ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಸಹಜವಾಗಿ ನಮ್ಮಲ್ಲಿ ಏನಾದರೂ ಒಂದು ದೌರ್ಬಲ್ಯ ಅನ್ನೋದಿದ್ದಾಗ ಸಹಜವಾಗಿ ನಾವೆಲ್ಲರೂ ಕೂಡ ಒಂದು ಮನೋವ್ಯಾಧಿಯಿಂದ ನರಳ್ತಾ ಇರ್ತೀವಿ. ಯಾವುದೋ ಒಂದು ಕೆಲಸವನ್ನ ಮಾಡಬೇಕಾದ್ರೆ ಒಂದು ಹಿಂಜರಿಕೆ, ಒಂದು ಮುಜುಗರ, ಒಂದು ಸಂಕೋಚ ಇವೆಲ್ಲವೂ ಕೂಡ ಇದ್ದೇ ಇರುತ್ತೆ. ಇಂತಹ ಒಂದು ಸಂಕೋಚ ಹೆಚ್ಚಾದಾಗ, ಮುಜುಗರ ಹೆಚ್ಚಾದಾಗ ಸಹಜವಾಗಿ ನಾವು ಒಂದು ವರ್ಗದಿಂದ, ಒಂದು ಸಮಾಜದಿಂದ ದೂರ ಆಗ್ತಾ ಹೋಗ್ತೇವೆ. ಒಟ್ಟಾರೆ ಹೇಳೋದಾದ್ರೆ ನಮ್ಮ ಬದುಕನ್ನ ನಾವೇ ಒಂದು ಹೊಸ ರೀತಿಯ ಅಥವಾ ಹೊಸ ನೋವಿನ ಬದುಕಿಗೆ ಕೊಂಡೊಯ್ತೇವೆ. ಸಂತೋಷ ಇಲ್ಲದಿರತಕ್ಕಂತಹದ್ದು, ಮಾನಸಿಕವಾಗಿ ಕುಗ್ಗತಕ್ಕಂತಹದ್ದು, ಜೊತೆಗೆ ಯಾರ ಜೊತೆ ಕೂಡ ನಾವು ಹೆಚ್ಚಾಗಿ ಬೆರಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಆ ರೀತಿ ಒಂಟಿತನದ ಪರಮಾವಧಿ ಅಂತ ನಾವೇನ್ ಕರಿತೀವಿ, ಆ ಮಟ್ಟಕ್ಕೆ ನಮ್ಮನ್ನ ನಾವು ತಗೊಂಡು ಹೋಗ್ಲಿಕ್ಕೆ ಅದು ಕಾರಣವಾಗತ್ತೆ. ಯಾಕೆ ಹೀಗಾಗತ್ತೆ ಅಂತ ನಾವು ಯೋಚನೆ ಮಾಡಿದಾಗ, ನಮ್ಮನ್ನ ಕಾಡ್ತಕ್ಕಂತಹದ್ದು ಆ ದೌರ್ಬಲ್ಯ ಅನ್ನುವಂತಹ ವಿಚಾರ ಹೆಚ್ಚು ಹೆಚ್ಚು ಕಾಡ್ತಾ ಕೊನೆಗೆ ಅದು ಕೀಳರಿಮೆಯಾಗಿ ಪರಿಣಾಮವನ್ನ ಬೀರುತ್ತೆ. ಆ ಕೀಳರಿಮೆ ಅಂತಕ್ಕಂತಹದ್ದು ಒಂದು ಪೆಡಂಭೂತವಾಗಿ ನಮ್ಮ ಬದುಕಿನಲ್ಲಿ ನಮ್ಮ ಸಂತಸವನ್ನೇ ಅದು ನುಂಗತ್ತೆ. ಹಾಗಾದಾಗ ಏನಾಗತ್ತೆ, ನಮ್ಮ ಬದುಕಿನಲ್ಲಿ ಕೀಳರಿಮೆ ಅಂತಕ್ಕಂತಹದ್ದು ಇದ್ದಾಗ ಹೇಗೆ ನಮ್ಮ ಬದುಕಿನ ಮೇಲೆ ದುಷ್ಪರಿಣಾಮಗಳನ್ನ ಮಾಡುತ್ತೆ, ಅಥವಾ ಒಂದು ಸಮಾಜದಿಂದ ನಮ್ಮನ್ನ ಹೇಗೆ ವಿಮುಖರನ್ನಾಗಿ ಮಾಡುತ್ತೆ, ಜೊತೆಗೆ ಇದಕ್ಕೆ ಕಾರಣಗಳು ಏನೆಲ್ಲ ಇದ್ದಾವೆ, ನಮ್ಮ ಪಾತ್ರ ಏನು, ನಮ್ಮ ಸಮಾಜದ ಪಾತ್ರ ಏನು, ಪೋಷಕರ ಪಾತ್ರ ಏನು ಅಂತ ನಾವು ಯೋಚನೆ ಮಾಡ್ತಾ ಹೋದಾಗ ಸಾಕಷ್ಟು ಅಂಶಗಳು ನಾವು ವಿಚಾರವಾಗಿ ತಿಳ್ಕೊಳ್ಬೇಕಾಗಿದೆ. ಮೊದಲನೇದಾಗಿ ಕೀಳರಿಮೆ ಅಂತಕ್ಕಂತಹ ಒಂದು ವಿಚಾರವನ್ನೇ ನಾವು ತಗೊಂಡ್ರೆ, ಕೀಳರಿಮೆ ಅನ್ನುವಂತಹ ಒಂದು ಭಾವ ಏನಿದೆ ಅದು ಮುಖ್ಯವಾಗಿ ಒಂದು ಪಂಜರದ ಹಾಗೆ. ಕೀಳರಿಮೆ ಅನ್ನುವಂತಹ ಒಂದು ಭಾವ ನಮ್ಮಲ್ಲಿ ಮೂಡಿದ ತಕ್ಷಣ ನಮಗೆ ಆ ಪಂಜರದ ನೆನಪಾಗತ್ತೆ. ಪಂಜರದಲ್ಲಿನ ಗಿಳಿ ಇರಬಹುದು, ಪಕ್ಷಿ ಇರಬಹುದು, ಹೇಗೆ ತನ್ನ ಸ್ವಾತಂತ್ರ್ಯವನ್ನ ಕಳ್ಕೊಂಡು ಬಂಧಿಯಾಗಿರುತ್ತೆ, ನಮ್ಮ ಮನಸ್ಥಿತಿಯು ಕೂಡ ಹಾಗೆ ಆಗತ್ತೆ. ಹಾಗಾಗಿ ಇದು ಒಂದು ಪಂಜರವಾಗಿ ನಮ್ಮನ್ನ ಕಾಡುವುದು ಬೇಡ ಅನ್ನೋದು ಬಹಳ ಮುಖ್ಯ. ತದನಂತರ ಕೀಳರಿಮೆಯಲ್ಲಿನ ವ್ಯಕ್ತಿ ಪಂಜರದ ಗಿಳಿ. ನಾನಾಗಲೇ ಹೇಳಿದ ಹಾಗೆ ಸ್ವಾತಂತ್ರ್ಯವನ್ನ ಕಳ್ಕೊಂಡು, ಸ್ವೇಚ್ಛೆಯನ್ನ ಕಳ್ಕೊಂಡು, ನಮ್ಮ ಬದುಕಿನ ಅದ್ಭುತವಾದ ಒಂದು ಅನುಭವವನ್ನ ಕಳ್ಕೊಂಡು ಒಂದು ಕಡೆ ಬಂಧಿಯಾಗಿರ್ತಕ್ಕಂತಹದ್ದು ಅಥವಾ ಒಂದೇ ಒಂದು ಮನಸ್ಥಿತಿಗೆ ನಾವು ನಮ್ಮನ್ನ ಈಡು ಮಾಡ್ಕೊಳ್ತಕ್ಕಂಥದ್ದು ಎಷ್ಟು ಸರಿ? ಇದನ್ನ ನಾವು ಯೋಚನೆ ಮಾಡಿದಾಗ ಆ ಪಂಜರದ ಗಿಳಿಯ ಮನಸ್ಥಿತಿ ನಮ್ಗೆ ಅರಿವಾಗತ್ತೆ. ಈ ಉದಾಹರಣೆಯನ್ನು ನೋಡಿದಾಗ ಬಹುಶಃ ನಮಗೆ ನಾವು ಆ ಬದಲಾವಣೆಯನ್ನು ತಂದುಕೊಳ್ಬೇಕಾಗತ್ತೆ ಅನ್ನುವಂಥದ್ದು ಬಹಳ ಮುಖ್ಯ. ತದನಂತರ ಕೀಳರಿಮೆಯಲ್ಲಿ ಬಳಲ್ತಕ್ಕಂತಹ ಒಬ್ಬ ವ್ಯಕ್ತಿಗೆ ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅರಿವೇ ಇರೋದಿಲ್ಲ.
ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಪ್ರತಿಯೊಬ್ಬರಲ್ಲೂ ಕೂಡ ಏನಾದ್ರೂ ಒಂದು ವಿಶೇಷವಾದ ಪ್ರತಿಭೆ ಇರುತ್ತೆ, ಆತ ಏನು ಬೇಕಾದ್ರೂ ಮಾಡಬಲ್ಲ ಅನ್ನುವಂಥ ಒಂದು ಛಾತಿ ಇರುತ್ತೆ. ಆದ್ರೆ ಆ ಎಕ್ಸ್ಪೋಸ್ ಆಗ್ಲಿಕ್ಕೆ ಆತಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ, ಆತನ ಶಕ್ತಿ ಆತನಿಗೆ ಅರಿವಿರೋದಿಲ್ಲ. ನಾವು ಸಾಮಾನ್ಯವಾಗಿ ಪೌರಾಣಿಕ ಕಥೆಗಳಲ್ಲಿ ನೋಡ್ತೇವೆ. ಈಗ ಹನುಮಂತ ಸಮುದ್ರವನ್ನ ದಾಟಬೇಕಾದ್ರೆ ಆತನನ್ನ ಹುರಿದುಂಬಿಸಿದ್ರು. ಏನಂತ, ನಿನಗೆ ಆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಆ ಸಮುದ್ರವನ್ನ ದಾಟಬಲ್ಲೆ ಅನ್ನುವಂತಹ ಒಂದು ಆ ಹುರಿದುಂಬಿಸುವಂತಹದ್ದು ಬಹಳ ಮುಖ್ಯ. ಹಾಗಾಗಿ ಎಲ್ರಿಗೂ ಕೂಡ ಆ ಒಂದು ತಮ್ಮ ಒಂದು ಶಕ್ತಿ ಸಾಮರ್ಥ್ಯದ ಅರಿವು ಇರೋದಿಲ್ಲ. ತದನಂತರ ಆತ್ಮವಿಶ್ವಾಸ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆತ್ಮವಿಶ್ವಾಸ ಅನ್ನೋದು ಬಹಳ ಮುಖ್ಯ. ಆತ್ಮವಿಶ್ವಾಸ ಮತ್ತು ಭರವಸೆ ಇದು ಯಾವುದು ಕೂಡ ಕೀಳರಿಮೆ ಇದ್ದಂತಹ ವ್ಯಕ್ತಿಗೆ ಹೆಚ್ಚಾಗಿರೋದಿಲ್ಲ. ಮತ್ತೆ ಕನಸೇ ಕಾಣೋದಿಲ್ಲ. ಕನಸು ಕಂಡ್ರೆ ಏನಾಗುತ್ತೋ, ನಾವೇನ್ ಕನಸಿಗೆ ದುಡ್ಡು ಕೊಡ್ಬೇಕೆ, ಏನ್ ಬೇಕಾದ್ರೂ ಕನಸು ಕಾಣ್ಬೋದು. ಕನಸು ಕಾಡೋಕ್ ಕೂಡ ಹಿಂಜರಿತಾರೆ, ಭರವಸೆ ಇರೋದಿಲ್ಲ. ಏನ್ ಮಾಡಿದ್ರು ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗೋದೇ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದುಬಿಡ್ತಾರೆ. ಇದು ಕೂಡ ಎಷ್ಟು ಮುಖ್ಯ. ಸೊ ಹಾಗಾಗಿ ಈ ಭರವಸೆ ಮತ್ತು ಕನಸು ಕಾಣ್ತಾ ಇರ್ತಕ್ಕಂಥದ್ದು ಅಥವಾ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡಿಸುವಂತಹದ್ದು ಕೂಡ ಈ ಕೀಳರಿಮೆಗೆ ಇರ್ತಕ್ಕಂತಹ ಒಂದು ಶಕ್ತಿ. ಮತ್ತೆ ತನ್ನನ್ನು ತಾನು ಅಪ್ರಯೋಜಕ, ನಾನು ಏನಕ್ಕೂ ಪ್ರಯೋಜನ ಇಲ್ಲ ಅನ್ನುವಂಥ ಮನಸ್ಥಿತಿ ಏನಿದೆ ಅದು ಬಹುಶಃ ಬದುಕಿನ ಒಂದು ದುರ್ಬರ ಮನಸ್ಥಿತಿ ಅಂತ ನಾನು ಹೇಳಿಕ್ ಬಯಸ್ತೀನಿ. ಯಾಕಂದ್ರೆ ತಾನು ಅಪ್ರಯೋಜಕ ಅಂತ ಒಂದು ಸಲ ನಮ್ಮ ಮನಸ್ಸಿನಲ್ಲಿ ನಾವು ಅಂದ್ಕೊಂಡ್ಬಿಟ್ರೆ, ಸೊ ಬಹುಶಃ ಬದುಕಿನ ಅರ್ಧ ಭಾಗವನ್ನ ನಾವು ಸೋತಂತೆ, ಆ ಸೋಲನ್ನ ನಾವು ಒಪ್ಪಿಕೊಂಡಂತೆ. ಹಾಗಾಗಿ ಅಪ್ರಯೋಜಕ ಎಂದುಕೊಳ್ಳುವುದು ಕೂಡ ಇದಕ್ಕೆ ಒಂದು ಕಾರಣ. ಜೊತೆಗೆ ಕಂಪ್ಯಾರಿಸನ್. ತಿಳಿದವರು ಹೇಳ್ತಾರೆ, don't compare yourself with anybody. ನಮ್ಮನ್ನ ನಾವು ಯಾರೊಂದಿಗೂ ಕೂಡ ಹೋಲಿಕೆ ಮಾಡ್ಕೋಬಾರದು ಅಂತ ಹಿರಿಯರು ಹೇಳ್ತಾರೆ. ಒಂದು ಸಲ ಈಗ ಉದಾಹರಣೆಗೆ ಒಬ್ಬ 6 ಅಡಿ ವ್ಯಕ್ತಿ ಹೋಗ್ತಾ ಇರ್ತಾನೆ, ನಾನು 5 ಅಡಿ ಇರ್ತೀನಿ ಅಂತ ಇಟ್ಕೊಳ್ಳಿ. ಅವನನ್ನು ನೋಡಿದ ತಕ್ಷಣ ಅಯ್ಯೋ ಅವನು ಅಷ್ಟು ಹೈಟ್ ಇದ್ದಾನೆ, ನಾನು ಇಷ್ಟು ಕುಳ್ಳಗಿದ್ದೀನಿ ಅನ್ಸ್ಬಿಡುತ್ತೆ. ಒಂದು ಸಲ ನಿಮ್ಗೆ ಆ ಭಾವ ಬಂದ್ರೆ ನಾಳೆ ದಿನ ಯಾವ ವಿಚಾರದಲ್ಲೂ ಕೂಡ ನಿಮ್ಗೆ ಆಸಕ್ತಿ ಬರೋದಿಲ್ಲ. ಹಾಗಾಗಿ ನಿಮ್ಮನ್ನ ನೀವು ಕಂಪೇರ್ ಮಾಡ್ಕೊಳ್ಳೋದಾದ್ರೆ, ಇನ್ನೊಬ್ಬರಿಗೆ ಹೋಲಿಸ್ಕೊಳ್ಳೋದಾದ್ರೆ ನಿಮಗೆ ನೀವೇ ಅವಮಾನ ಮಾಡಿಕೊಂಡ ಹಾಗೆ. ಅದನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಜೊತೆಗೆ ಈ ಹೋಲಿಕೆಯಲ್ಲಿ ಪೋಷಕರ ಪಾತ್ರ. ಸಾಮಾನ್ಯವಾಗಿ ನಾವು ನೋಡ್ತೀವಿ, ಪ್ರತಿಯೊಬ್ಬರ ಮನೆಯಲ್ಲೂ ಪಕ್ಕದ ಮನೆ ಹುಡುಗ 98 ಮಾರ್ಕ್ಸ್ ತೆಗೆದಿದ್ದಾನೆ, ನೀನ್ ಬರೀ 80 ಮಾರ್ಕ್ಸ್ ತೆಗೆದಿದ್ಯಾ ಅನ್ನೋದ್ರಿಂದ ಶುರುವಾಗಿ, ಪಕ್ಕದ ಮನೆ ಹುಡುಗ ಸಾಫ್ಟ್ವೇರ್ ಇಂಜಿನಿಯರ್ ಆದ, ನೀನ್ ಯಾವ್ದೋ ಬಿಸ್ನೆಸ್ ಮಾಡ್ತಾ ಇದೀಯಾ ಅಂದ್ರೆ, ಈ ರೀತಿಯ ದಿನನಿತ್ಯದ ಬದುಕಿನಲ್ಲಿ ಸಾಕಷ್ಟು ಪೋಷಕರನ್ನ ನಾವು ನೋಡ್ತೇವೆ. ಈ ರೀತಿಯ ಕಂಪೇರ್ ಮಾಡ್ತಕ್ಕಂತಹದ್ದು, ಮತ್ತೊಬ್ಬರಿಗೆ ಹೋಲಿಸ್ತಕ್ಕಂತಹದ್ದು, ಮತ್ತೊಬ್ಬರ ವಿದ್ಯಾರ್ಹತೆ ಅಥವಾ ಸಂಬಳ, ಇವೆಲ್ಲವೂ ಕೂಡ ಒಬ್ಬ ವ್ಯಕ್ತಿಯ ಕೀಳರಿಮೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗಾಗಿ ಕಂಪ್ಯಾರಿಸನ್ ಅಂತಕ್ಕಂತಹದ್ದು ಇರಬಾರ್ದು.
ಮತ್ತೆ ಸ್ನೇಹಿತರ ಪಾತ್ರ. ಸಾಮಾನ್ಯವಾಗಿ ನಾವು ನೋಡ್ತೀವಿ, ಎಷ್ಟೋ ಮಂದಿ ಸ್ನೇಹಿತರು ಸೇರಿದಾಗ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಒಬ್ಬರನ್ನ ಟಾರ್ಗೆಟ್ ಮಾಡಿರ್ತಾರೆ, ಒಬ್ಬರನ್ನ ರೇಗಿಸ್ತಾ ಇರ್ತಾರೆ, ಕಾಲೆಳಿತಾ ಇರ್ತಾರೆ. ಅದು ಆರೋಗ್ಯಕರವಾದ ಕಾಲೆಳೆಯುವುದು ಅಂದ್ರೆ ಒಂದು ಮಟ್ಟಿಗೆ ಹೋಗಿ, ಆದ್ರೆ ತನ್ನ ದೌರ್ಬಲ್ಯವನ್ನ ಹಂಗಿಸಿದಾಗ, ತನ್ನ ದೌರ್ಬಲ್ಯದ ಬಗ್ಗೆ ಆಡಿಕೊಂಡಾಗ ಆ ಒಂದು ಸ್ನೇಹಿತರ ವಲಯದಲ್ಲಿ ಮುಖ್ಯವಾಗಿ ಈ Keelarime ಹೆಚ್ಚಾಗಲಿಕ್ಕೆ ಅದು ಪೂರಕವಾದ ವಾತಾವರಣವನ್ನ ಉಂಟು ಮಾಡುತ್ತೆ. ತದನಂತರ ಸಹೋದ್ಯೋಗಿಗಳು, ಒಂದು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲರೂ ಕೂಡ ಅವರವರ ಯೋಗ್ಯತಾನುಸಾರ, ಅವರವರ ಬುದ್ಧಿ ಅನುಸಾರ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸ್ತಾ ಇರ್ತಾರೆ, ಅದು ತಮ್ಮ ಕೆಲಸದ ಮೂಲಕ. ಅಂತಹ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯ ಕಡಿಮೆ ಇದೆ ಅಂದ ತಕ್ಷಣ ಸಾಮರ್ಥ್ಯ ಹೆಚ್ಚು ಇರುವಂತಹ ವ್ಯಕ್ತಿ ಆತನನ್ನ ಹೀಗೆಳೆಯುವುದು ಅಥವಾ ಹಂಗಿಸೋದು ಸಲ್ಲ. ಹಾಗಾದಾಗ ಕೂಡ ಈ Keelarime ಅಂತಕ್ಕಂಥದ್ದು ಹೆಚ್ಚು ಕಾಡುತ್ತೆ. ಶಿಕ್ಷಕರ ಪಾತ್ರ ನೋಡಿ, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ, ಯಾಕಂದ್ರೆ ಮುಂದಿನ ಭವಿಷ್ಯದ ಪ್ರಜೆಗಳನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ಶಿಕ್ಷಕರು ಒಂದು ಅದ್ಭುತವಾದ ಒಂದು ಮುಂದಿನ ಸಮುದಾಯವನ್ನ ಅಥವಾ ಮುಂದಿನ ಜನಾಂಗವನ್ನ ಸೃಷ್ಟಿ ಮಾಡಲಿಕ್ಕೆ ಅವರ ಒಂದು ನಿರಂತರ ಶ್ರಮ ಬಹಳ ಮುಖ್ಯ. ಸಾಕಷ್ಟು ಕಡೆ ನಾವು ನೋಡ್ತೇವೆ, ಕೆಲವು ಶಿಕ್ಷಕರು ಇಂತಹ ಹೋಲಿಕೆಗಳನ್ನು ನೀಡಿದಾಗ ಮತ್ತೊಬ್ಬ ವಿದ್ಯಾರ್ಥಿ ಜೊತೆ ಅಥವಾ ವಿದ್ಯಾರ್ಥಿ ಜೊತೆ ಹೋಲಿಕೆ ಮಾಡಿದಾಗ ಏನಾಗುತ್ತೆ, ಆ ಒಂದು Keelarime ಇದ್ದಂತಹ ವಿದ್ಯಾರ್ಥಿಯ ಒಂದು ಬೆಳವಣಿಗೆ ಕುಂಠಿತ ಆಗತ್ತೆ. ಬೌದ್ಧಿಕವಾಗಿ ಅಥವಾ ಮಾನಸಿಕವಾಗಿ ಒಂದು ಕೀಳರಿಮೆಯಿಂದ ಬಳಲ್ತಾ ಇರ್ತಾನೆ. ಹಾಗಾಗಿ ಶಿಕ್ಷಕರು ಕೂಡ ಈ ನಿಟ್ಟಿನಲ್ಲಿ ಸಾಕಷ್ಟು ಹೆಚ್ಚಿನ ಜವಾಬ್ದಾರಿಯಿಂದ ನಡ್ಕೊಂಡು ಆ ಮಕ್ಕಳಲ್ಲಿ ಆ ಭರವಸೆಯನ್ನು ತುಂಬಬೇಕಾಗತ್ತೆ. ಜ್ಞಾನದ ಕೊರತೆ ಮತ್ತು ಅರಿವಿನ ಕೊರತೆ. ಸಾಮಾನ್ಯವಾಗಿ ನಾವು ಹೇಳ್ತೇವೆ, ದೇಶ ಸುತ್ತು ಕೋಶ ಓದು ಅಂತ. ಸೊ ದೇಶ ಸುತ್ತಿದಾಗ ಅಥವಾ ಕೋಶ ಓದಿದಾಗ ನಮ್ಮ ಜ್ಞಾನದ ಅರಿವು ಹೆಚ್ಚಾಗತ್ತೆ. ಸಾಕಷ್ಟು ವೈವಿಧ್ಯಮಯ ಸಂಸ್ಕೃತಿ, ವೈವಿಧ್ಯಮಯ ಬದುಕು, ಹೊಸ ಭಾಷೆ ಇವೆಲ್ಲವೂ ಕೂಡ ನಮಗೆ ಹೆಚ್ಚಾಗ ಕಾಣ್ಲಿಕ್ಕೆ ಸಾಧ್ಯ. ಸೊ ಎಲ್ಲಿ ನಮಗೆ ಅರಿವಿನ ಕೊರತೆ ಉಂಟಾಗತ್ತೆ ಅಂದ್ರೆ, ಸೊ ನಾವು ಆ ಜ್ಞಾನದಿಂದ ಓದಿನಿಂದ ದೂರವಾದಾಗ ಅರಿವಿನ ಕೊರತೆಯೂ ಕೂಡ ಕೀಳರಿಮೆಗೆ ಒಂದು ಕಾರಣ ಆಗತ್ತೆ. ಸದಾ ಮಂಕಾಗಿರುವುದು. ಯಾವಾಗ್ಲೂ ಕೂಡ ಕೆಲವರು ನೋಡ್ತೇವೆ, ಇಡೀ ಪ್ರಪಂಚದ ಸಮಸ್ಯೆಗಳೆಲ್ಲ ನಮ್ಮ ತಲೆ ಮೇಲೆ ಇದಾವೇನೋ ಅನ್ನೋ ರೀತಿ ತಲೆ ಮೇಲೆ ಕೈ ಹೊತ್ತುಕೊಂಡು ಕೂತಿರ್ತಾರೆ. ಯಾಕೆ ಹಾಗಾಗತ್ತೆ? ಅದು ಕೂಡ ಕೀಳರಿಮೆಯ ಒಂದು ಲಕ್ಷಣ. ಜೊತೆಗೆ ಒಂಟಿತನ. ಈ ಒಂಟಿತನದ ಬಯಕೆ ನೋಡಿ, ಒಂದು ಪುಟ್ಟ ಮಗು ಅಂತಹ ಅದ್ಭುತವಾದ ನೀರನ್ನ ನೋಡಿಕೊಂಡು ಮಂಕಾಗಿ ಕೂತಿದೆ. ಸೊ ಈ ಮಗು ಅದೇ ಲವಲವಿಕೆಯಿಂದ ಇದ್ದಾಗ, ಚಟುವಟಿಕೆಯಿಂದ ಇದ್ದಾಗ ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿರುತ್ತೆ, ನಮ್ಮ ಮನಸ್ಸಿಗೆ ಎಷ್ಟು ಪ್ರಫುಲ್ಲತೆಯನ್ನ ಕೊಡುತ್ತೆ, ಖುಷಿಯನ್ನ ಕೊಡುತ್ತೆ ಅನ್ನೋದು ನಾವು ಯೋಚನೆ ಮಾಡಬಹುದು. ಸೊ ಈ ಒಂಟಿತನದ ಬಯಕೆ ಹೆಚ್ಚಾದಾಗ ಅವು ಸಹಜವಾಗಿ ಆ ಕೀಳರಿಮೆಯತ್ತ ಹೆಚ್ಚು ನಮ್ಮನ್ನ ಅದನ್ನ ತಳ್ಕೊಂಡು ಹೋಗ್ತಾ ಇರುತ್ತೆ.
ಅದರ ಜೊತೆಗೆ ಖಿನ್ನತೆ, ಡಿಪ್ರೆಷನ್ ಅಂತ ಏನ್ ಕರಿತೀವಿ, ಏನೇ ಒಂದು ವಿಚಾರ ನಮ್ಮ ಮನಸ್ಸಿಗೆ ಬಂದರೂ ಕೂಡ ಅದನ್ನ ನೆಗೆಟಿವ್ ಆಟಿಟ್ಯೂಡ್ ಇಂದ ಅಥವಾ ನೆಗೆಟಿವ್ ಥಿಂಕಿಂಗ್ ಇಂದ ನೋಡ್ತಾ ಇರ್ತೀವಿ. ಸದಾ ಏನೋ ಒಂದು ಡಿಪ್ರೆಷನ್ ಕಾಡ್ತಾ ಇರುತ್ತೆ, ಮಂಕು ಅಥವಾ ಒಂದು ಒಂಟಿತನ, ಮಾತಿಲ್ಲದೆ ಇರತಕ್ಕಂತಹದ್ದು. ಈ ಡಿಪ್ರೆಷನ್ನ ಒಂದು ಲೆವೆಲ್ ಕೂಡ ಈ ಒಂದು ಕೀಳರಿಮೆಯಿಂದ ಬರುತ್ತೆ. ಹಿಂಜರಿಕೆ, ಸಾಮಾನ್ಯವಾಗಿ ನಮ್ಮ ಮಕ್ಕಳನ್ನ ಎಲ್ಲೋ ಕಳಿಸ್ತೀವಿ. ಉದಾಹರಣೆಗೆ ಒಬ್ಬ ತಾಯಿ ಅಡಿಗೆ ಮಾಡ್ತಿರ್ತಾಳೆ, ಮಗುಗೆ ಹೋಗಿ ತರಕಾರಿ ನಮ್ಮ ಅತ್ತೇನೋ ಹಾಲು ತಗೊಂಡ್ ಬಾ ಅಂತ ಹೇಳ್ತಾಳೆ. ಮಗು ತಕ್ಷಣ ಹೇಳುತ್ತೆ, ಇಲ್ಲಮ್ಮ ನಾನು ಹೋಗಲ್ಲ, ನನಗೆ ಸಂಕೋಚ ಆಗುತ್ತೆ, ನಾಚಿಕೆ ಆಗುತ್ತೆ.